ಅಘೋರಿಗಳು ಮಾನವನ ಹಸಿ ದೇಹವನ್ನು ತಿನ್ನುತ್ತಾರಾ? ಇವರು ಯಾಕೆ ನಗ್ನವಾಗಿರುತ್ತಾರೆ? ಅಷ್ಟಕ್ಕೂ ಅಘೋರಿಗಳ ಜೀವನ ಹೇಗಿರುತ್ತೆ? ಸ್ನೇಹಿತರೆ, ಈ ವಿಡಿಯೋ ಮೂಲಕ ನಾವು ಅಘೋರಿಗಳ ಆಚರಣೆ ಹಾಗೂ ಅವರ ಬಗ್ಗೆ ಇರುವ ಕೆಲವೊಂದು ಊಹಾಪೋಹಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ ಬನ್ನಿ. ಅಸಲಿಗೆ ಈ ಅಘೋರಿಗಳು ಅಂದರೆ ಯಾರು? ಅಘೋರಿಗಳು ಅಂದರೆ ಎಲ್ಲವನ್ನು ತ್ಯಜಿಸಿದವರು ಅನ್ನುವ ಅರ್ಥ. ಅಘೋರಿ ಪದ ಆ ಮತ್ತು ಘೋರ ಪದದಿಂದ ಸೇರಿದೆ. ಇದೊಂದು ಸಂಸ್ಕೃತ ಪದವಾಗಿದ್ದು, ಸಂಸ್ಕೃತದಲ್ಲಿ ಘೋರ ಅಂದರೆ ಭಯಂಕರವಾಗಿದ್ದು ಅನ್ನುವ ಅರ್ಥ ಇದೆ. ಅಘೋರ ಅಂದರೆ ಭಯವನ್ನು ಜಯಿಸಿದ್ದು ಅಥವಾ ಗೆಲ್ಲುವುದು ಅಂತ ಹೇಳಲಾಗುತ್ತದೆ. ಅಘೋರಿಗಳು ಎಲ್ಲಾ ತರದ ಸುಖಗಳಿಂದ ದೂರ ಉಳಿದಂತವರು. ಮನುಷ್ಯನ ಮೇಲಿನ ಎಲ್ಲಾ ನಂಟುಗಳನ್ನು ಕಳೆದುಕೊಂಡು ಕೇವಲ ಪ್ರಕೃತಿಯ ಜೊತೆ ನಂಟನ್ನು ಹೊಂದಿರುವವರು. ಅಘೋರಿಗಳು ಯಾಕೆ ಬಟ್ಟೆ ಹಾಕುವುದಿಲ್ಲ? ಅಘೋರಿಗಳು ಜಗತ್ತಿನ ನಗ್ನ ಸತ್ಯವನ್ನು ಸಮಾನವಾಗಿ ಸ್ವೀಕರಿಸುವವರು. ಇವರಿಗೆ ಯಾವುದೇ ವಸ್ತುಗಳ ಮೇಲೆ ಆಸೆಗಳಿಲ್ಲ. ಎಲ್ಲವನ್ನೂ ತ್ಯಜಿಸಿ ಶಿವನೊಬ್ಬನೇ ಎಂದು ಬದುಕುವವರು. ವಿವಸ್ತ್ರವಾಗಿರುವುದು ಅಘೋರಿಗಳ ಗುಣ. ಹೇಗೆ ಬಟ್ಟೆ ಧರಿಸದೇ ಇರುವ ಮಗುವಿನ ಮನಸ್ಸು ಯಾವುದೇ ಕಪಟವಿಲ್ಲದೆ ಶುದ್ಧವಾಗಿರುತ್ತೋ, ಅದೇ ರೀತಿ ವಿವಸ್ತ್ರವಾಗಿರುವ ಇವರ ಮನಸ್ಸು ಕೂಡ ಯಾವುದೇ ಕಪಟತೆ ಇಲ್ಲದೆ ಶುಭ್ರವಾಗಿರುತ್ತದೆ. ಇದನ್ನು ಸಾರುವುದಕ್ಕಂತಾನೆ ಅಘೋರಿಗಳು ಬೆತ್ತಲಾಗಿ ಜೀವಿಸುತ್ತಾರೆ. ಅಘೋರಿಗಳು ಯಾಕೆ ಕೂದಲು ಗಡ್ಡ ಕತ್ತರಿಸುವುದಿಲ್ಲ? ಸ್ನೇಹಿತರೆ, ನೀವು ಯಾವುದೇ ಅಘೋರಿಗಳನ್ನು ಕಂಡರೂ ಅವರು ಕತ್ತರಿಸದೆ ಉದ್ದವಾಗಿ ಬಿಟ್ಟಿರುವ ಗಡ್ಡ ಕೂದಲುಗಳು ನಿಮಗೆ ಕಾಣಿಸುತ್ತದೆ. ಅಸಲಿಗೆ ಈ ಅಘೋರಿಗಳು ಹೇರ್ ಕಟ್ ಮಾಡುವುದು, ಬಟ್ಟೆ ಧರಿಸುವುದನ್ನು ಕೃತಕತೆ ಎಂದು ಭಾವಿಸುತ್ತಾರೆ. ಅವರಿಗೆ ಕೃತಕವಾಗಿ ಬದುಕುವುದು ಇಷ್ಟವಿಲ್ಲ. ಅದನ್ನು ಅವರು ಕೃತಕವಾಗಿ ದೇಹದ ರೂಪವನ್ನು ಬದಲಾಯಿಸಿಕೊಂಡು ಸ್ವಂತಿಕೆಯನ್ನು ಕಳೆದುಕೊಂಡು ಬದುಕುವುದು ಎಂದು ಭಾವಿಸುತ್ತಾರೆ. ದೇವರು ನಮ್ಮನ್ನು ಯಾವ ರೀತಿ ಸೃಷ್ಟಿ ಮಾಡಿದ್ದಾನೆ, ಅದೇ ರೀತಿ ಇದ್ದು ಬದುಕಿನ ಸತ್ಯಗಳನ್ನು ತಿಳಿದುಕೊಳ್ಳಬೇಕೆನ್ನುವುದು ಅವರ ನಂಬಿಕೆ. ಇದರಿಂದ ಅವರು ಶರೀರದ ಕೃತಕ ಬದಲಾವಣೆಯನ್ನು ಇಷ್ಟಪಡುವುದಿಲ್ಲ. ಅಘೋರಿಗಳು ನಿಜವಾಗಿ ಮನುಷ್ಯನ ಮಾಂಸವನ್ನು ತಿನ್ನುತ್ತಾರಾ? ಅಘೋರಿಗಳ ಬಗ್ಗೆ ಕೇಳಿಬರುತ್ತಿರುವ ಈ ಮಾತು ನಿಜಾನ ಸುಳ್ಳ ಅನ್ನುವ ಅನುಮಾನ ನಿಮ್ಮ ತಲೆಯಲ್ಲೂ ಕೂಡ ಓಡುತ್ತಿರಬಹುದು. ವೀಕ್ಷಕರೇ, ಈ ಅಘೋರಿಗಳು ಮನುಷ್ಯನ ಮಾಂಸವನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ಸೇವಿಸುತ್ತಾರೆ. ಹಾಗಂತ ಇವರು ಬದುಕಿದ್ದವರ ಮೇಲೆ ದಾಳಿ ಮಾಡಿ ಅವರನ್ನು ಕೊಂದು ತಿನ್ನುವುದಿಲ್ಲ. ಸತ್ತ ವ್ಯಕ್ತಿಗಳ ಮಾಂಸವನ್ನಷ್ಟೇ ಅವರು ಸೇವನೆ ಮಾಡ್ತಾರೆ. ಈ ರೀತಿ ಶವದ ಮಾಂಸ ತಿನ್ನುವುದು ಅವರ ಆಚರಣೆಯ ಒಂದು ಭಾಗ ಕೂಡ ಹೌದು. ಇದಕ್ಕೆ ಕಾರಣ ಪ್ರಕೃತಿಯಲ್ಲಿ ಇರುವ ಪ್ರತಿಯೊಂದು ಜೀವಿಯನ್ನು ಒಂದೇ ರೀತಿ ಎಂಬಂತೆ ಕಾಣುವುದು ಹಾಗೂ ಗೌರವಿಸುವುದೇ ಆಗಿದೆ. ಅವರ ದೃಷ್ಟಿಯಲ್ಲಿ ಯಾವುದು ಕೂಡ ಮೇಲು ಕೀಳು ಅನ್ನುವುದೇ ಇಲ್ಲ. ಕೇವಲ ಶಿವನನ್ನು ಆರಾಧಿಸುವ ಇವರು ಶಿವನೊಬ್ಬನೇ ಸತ್ಯ, ಬೇರೆಲ್ಲವೂ ಭ್ರಮೆ ಎಂದು ಗಾಢವಾಗಿ ನಂಬುತ್ತಾರೆ. ಶಿವನ ಅಘೋರ ರೂಪವನ್ನು ಆರಾಧಿಸುವ ಇವರು ಶಿವನಂತೆ ಮೈಮೇಲೆ ಬೂದಿ ಹಚ್ಚಿಕೊಂಡು ಶಿವನ ಧ್ಯಾನವನ್ನು ಮಾಡುತ್ತಾರೆ. ಇದೇ ಕಾರಣಕ್ಕೆ ಅಘೋರಿಗಳು ಸ್ಮಶಾನವನ್ನು ಹೆಚ್ಚಾಗಿ ಇಷ್ಟಪಡುತ್ತಾರೆ ಹಾಗೂ ಸ್ಮಶಾನದಲ್ಲಿ ಇರಲು ಬಯಸುತ್ತಾರೆ. ಅಘೋರಿಗಳ ವಿಚಿತ್ರ ಶವಪೂಜೆ. ಸ್ನೇಹಿತರೆ, ಅಘೋರಿಗಳು ಶವಪೂಜೆ ಮಾಡ್ತಾರೆ ಅನ್ನುವ ಮಾತು ಕೂಡ ಇದೆ. ಆದರೆ ಅಸಲಿಗೆ ಅದು ಶವಪೂಜೆ ಅಲ್ಲ. ಬದಲಿಗೆ ಅವರು ಶವದ ಮೇಲೆ ಪದ್ಮಾಸನ ಹಾಕಿ ಕುಳಿತು ಶಿವನ ಧ್ಯಾನ ಮಾಡುತ್ತಾರೆ. ಇದು ಕೂಡ ಅವರ ಆಚರಣೆಯಲ್ಲಿ ಒಂದು. ಅಘೋರಿಗಳ ಶವಸಂಭೋಗ. ಅಸಲಿಗೆ ಅಘೋರಿಗಳ ಈ ಶವಸಂಭೋಗದ ಬಗ್ಗೆ ಎಲ್ಲಿಯೂ ನಿಖರ ಮಾಹಿತಿಗಳಿಲ್ಲ. ಆದರೆ ಅವರು ತಮ್ಮಲ್ಲಿರುವ ಲೈಂಗಿಕತೆಯನ್ನು ಗೆಲ್ಲುವುದಕ್ಕಾಗಿ ಈ ರೀತಿ ಮಾಡುತ್ತಾರೆ ಹಾಗೂ ಇದರಿಂದ ಅವರಿಗೆ ವಿಶೇಷ ಶಕ್ತಿ ದೊರಕುತ್ತದೆ. ಅದರಿಂದ ಅವರು ಶವಸಂಭೋಗ ಮಾಡುತ್ತಾರೆ ಅಂತ ಹೇಳಲಾಗುತ್ತದೆ.